ಈಗ ಅವ್ರಿಗೆ ಏನ್ ಬಿಟ್ರು, ಇದಾದ ತಕ್ಷಣ ಏನ್ ಮಾಡುದು, ವರ್ಷ ತುಂಬ ನೀ ಗಂಡ್ ಮಗ ಹಡಿತಿ ಹೋಗು ಅಂತೇಳಿ ದುಬ್ದಾಗ ಒಂದು ಚಪ್ಪರಿಸಿದ್ರು. ಚಪ್ಪರಿದ ತಕ್ಷಣ ಏನ್ ಮಾಡಿದ, ವರ್ಷ ತುಂಬ ಗಂಡ್ ಮಗ ಹೆಂಗ್ ಹಡದಪ್ಪ ಅಂದ್ರೆ ಬೆನ್ನ ಹುರಿಲಿ ಹಡದ. ಹಡದ ತಕ್ಷಣ ಅವಾಗಿಂದ ಹಿಂಗೆಲ್ಲ ಪವಾಡೋದು. ಮತ್ತ ಕೆಲವೊಂದು ಪವಾಡಗಳನ್ನ ಮಾಡ್ಯಾರ. ಅವಾಗ ಬರ್ದಿಟ್ಟಿದ್ರು ಅವ್ರು ಮುಂಡ್ಗಿ ಪದಗಳನ್ನ. ಅಪ್ಪಗೆ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬಿಡಿದ್ರು ಮಕ್ಕಳ್ರೆ ಅಂತ ಹೇಳಿದ. ಈಗ ಸದ್ಯದ್ರ ನಡ್ದೈತಿ. ಕಲ್ಲು ಕೋಳಿ ಕೂಗ್ತತ್ತಂದ. ಕಲ್ಲು ಕೋಳಿ ಕೂಗ್ತಂದ್ರೆ ಈಗ ಇವು ಬಂದಿಲ್ಲ, ರೇಡಿಯೋ ಬಂತು, ಫೋನ್ ಬಂದು. ಅದೇ ರೀತಿ ಏನದು ಗಾಳಿ ನಡೀತದಂತ ಹೇಳಿದ. ಇದು ರೈಲ್ವೆ ಹುಡುಗತ್ತು. ಭೂಮಿ ಎತ್ತೆತ್ತಿ ಬಡಿತದಂತ ಹೇಳಿದ, ಭೂಕಂಪ ಹುಡ್ಕೋತು. ಇವೆಲ್ಲ ಹೀಗೆಲ್ಲ ಪವಾಡ ಮಾಡ್ಕೋತ ಮಾಡ್ಕೋತ ಕಡಿಕ ಅವಂದ ಒಂದು ಸ್ಥಾನ ಕಟ್ಕೊಳಕ್ ಎಲ್ಲಿ ಬಂದ, ಇಲ್ಲಿ ಕೆಲವೊಂದು ಇವು ಇದು ಬಬಲಾದಿ ಅಂದ್ರೆ ಏನು, ಬಬ್ಲಿ ಗಿಡಗಳು ಭಾಳ ಇದ್ದವು. ಅದಕ್ಕೆ ಕೆಲವೊಂದು ಇಲ್ಲ ನನ್ನ ಸ್ಥಾನ ಮಾಡ್ಕೋಬೇಕಂತ ಬಂದ. ಬಂದ ತಕ್ಷಣ ಕೆಲವೊಂದು ಆದಿವಾಸಿ ಜನಾಂಗ ಅವನಿಗೆ ಏನ್ ಮಾಡಕತ್ರು, ತೊಂದರೆ ಕೊಡಕತ್ರು. ಇವ ಕುದುರೆ ಕಟ್ಟಿದ ಅದನ್ನ ಬಿಚ್ಚಿಬಿಟ್ರು. ಅದಕ್ಕೆ ಅವ್ರಿಗೆ ಬೈದ್ ಬಿಟ್ಟ, ನೀವೇನು ಮಂಡ ಸುಳಿ ಮಕ್ಕಳದೇರಿ ಅಂತ. ಅವತ್ತು ಮಂಡ್ರಂತ ಜನಾಂಗ ಹುಡುಗೊತ್ತು. ಹಿಂಗಾಗಿ ಅವ್ರು ಏನ್ ಮಾಡ್ದ, ಈ ಮಂಡ್ರನ್ನ ಸಂಹಾರ ಮಾಡಕ್ಕಾಗಿ ಏನ್ ಮಾಡಿದ, ಸೀತಿಮನಿ ಚಂದ್ರತಾಯಿನ ಏಳಿರಿ ಸರ್ಪದ ಕರ್ಕೊಂಬಂದ. ಆದ್ರ ಅದೇನಾಯ್ತು, ಸೀತಿಮನಿ ಚಂದ್ರತಾಯಿನ ಕರ್ಕೊಂಬಂದ, ಆಕಿಗೆ ಹೇಳಿದ, ನೀ ಇದೆಲ್ಲ ಆ ತಕ್ಷಣ ಹಿಂದ್ ಹೊಳ್ಳಿ ನೋಡ್ಬೇಡ ಅಂತ ಹೇಳಿದ. ಇವನ್ ಜೊತೆ ಚಿಕ್ಕಯ್ಯ ಅನ್ನೋ ಇದ್ದ. ಚಿಕ್ಕಯ್ಯ ಅನ್ನೋದು ಹೆಸರಷ್ಟ, ಗದಿಗಿಲ್ಲ, ಫೋಟೋ ಇಲ್ಲ ಈಗಿನ ಪ್ರಕಾರ. ಅದೇ ರೀತಿ ಅಕ್ಕಿಗೇನಾಯ್ತು, ಚಿಕ್ಕಯ್ಯನ ಮೇಲೆ ವ್ಯಾಮೋಹ ಆತು. ಈ ಇರ್ತಕ್ಕಂಥ ಮಂಡ್ರನ್ನ ಸಂಹಾರ ಮಾಡಿದ್ಲ. ಸಂಹಾರ ಮಾಡಿ ಗುರ್ತಿಗಾಗಿ ಒಬ್ಬರನ್ನ ಬಿಟ್ರು. ಅದೇ ರೀತಿ ಹಿಂಗೆಲ್ಲ ಹಾಕೋತ ಹಾಕೋತ ಪವಾಡ ಹಾಕೋತ ಏನಾಯ್ತು ನೆಕ್ಸ್ಟ್, ಇನ್ನ ಆಕಿಗೆ ಚಂದ್ರತಾಯಿಗೆ ಚಿಕ್ಕಯ್ಯನ ಮೇಲೆ ವ್ಯಾಮೋಹ ಆತು. ಚಿಕ್ಕಯ್ಯನ ಮೇಲೆ ವ್ಯಾಮೋಹ ಆದ ತಕ್ಷಣ ಏನ್ ಮಾಡಿದ್ನ, ಚಿಕ್ಕಯ್ಯ ನಿನ್ನ ನುಂಗ್ತೀನಿ ಅಂತ ಹೇಳ್ತಾಳೆ. ಅವ ಕಡಿಕೊಂದು ಜಗದಲ್ಲಿ ಒಳಗೆ ಹೊಕ್ಕಾನ, ಅವನ ಜುಪ್ರಿ ಕಿತ್ ಆಕಿ ಇವನ ನುಂಗಾಕ್ ಹೋಗ್ತಾಳ ಚಿಕ್ಕಯ್ಯನ. ಚಿಕ್ಕಯ್ಯನ ನುಂಗಾಕ್ ಹೋದ ತಕ್ಷಣ ಜುಪ್ರಿ ಕಿತ್ ಕೈಯಾಗ ಬರ್ತೈತೆ. ಅವಾಗ ಹೇಳ್ತಾನ ಒಳಗೆ ಹೋಗೋ ಮುಂದೆ, ಬಬಲಾದೇವರ ಜುಟ್ಟು ಇನ್ನು ಯಾರ ಕೈಯಾಗೂ ಸಿಕ್ಕಿಲ್ಲ, ಸಿಗುದೂ ಇಲ್ಲ. ಅದಕ್ಕೆ ಕೊನೆಗೆ ಒಂದು ಮಾತು ಹೇಳಿ ಇನ್ನೊಂದು ಭೂಮಿಯಾಗ ಹೋಗ್ಬಿಟ್ಟ. ಅವತ್ತಿಂದ ಬಬಲಾದೇವ್ರಿಗೆ ಏನ್ ಮಾಡಕತ್ರು, ಬೋಳಗಾಯಿ ಹೊಡ್ಯಾಕತ್ರು. ಅದೇ ರೀತಿ ಇನ್ನ ಏನ್ ಮಾಡಿದ್ರು, ಇನ್ನ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅನ್ಸ್ಕೊಂಡ. ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅಂದ್ರೆ ಹೆಂಗ, ಅವ್ರ ತಂದೆ ಕೊಲ್ಲಾಪುರ ಮಹಾಲಕ್ಷ್ಮಿ ತಂದೆ ಅವ್ರಿಗೆ ಏನ ಮದ್ವಿ ಆಗುವ ಅಂತಂದ. ಅದಕ್ಕೆ ಏನೇ ಇಲ್ಲು, ನನ್ನ ಮದ್ವೆ ಆಗವ ಶೂರ ಧೀರ ದಿಟ್ಟ ಇರಬೇಕು. ಅದಕ್ಕೆ ಏನಾಯ್ತು, ಇಲ್ಲಿಂದ ಕಾನೂರ್ ಅಂತ ಬರುತ್ತೆ ಇಲ್ಲಿ ಜಮಖಂಡಿ ಹತ್ರ, ಕಾನೂರ್ ಕರೆಸಿದ್ದ, ಮುನ್ನೂರು ಮಾಳಿಂಗರಾಯ, ಈ ರೀತಿ ಎಲ್ಲಾರು ಹೋದ್ರು. ಎಲ್ಲಾರು ಹೋದ ತಕ್ಷಣ ಕಡೆಗೆ ಏನಾಯ್ತು, ಬೈ ಚಾನ್ಸ್ ಆ ಒಂದು ಪಂದ್ಯದಲ್ಲಿ ಸೋತ್ರ ಹೆಣ್ಣು ಮಕ್ಕಳ ತರ ಅವ್ರಿಗೆ ಒಂದು ಇದು ಹಾಕ್ತಿರ್ತಾರೆ ಮೂಗೊಳಗೆ ನತ್ತ.